ಸೊ ಎಲ್ಲರಿಗೂ ನಮಸ್ಕಾರ, ನಾನು ರಾಘವೇಂದ್ರ ಅಂತ. ಸೊ ಶ್ರೀನಿವಾಸ್ ಸರ್ ಊರಿಗೆ ನಾವು ಹರಪನಹಳ್ಳಿ ಸರ್ ಹರಪನಹಳ್ಳಿ ಊರಿಗೆ ಬಂದಿದ್ದೇವೆ ಸರ್.
ಅದು ಮಾಡಿ ಅದು
ಒಂದು ಆರು ತಿಂಗಳ ಹಿಂದ್ಗಡೆ ಸೊ ಡಯಾಬಿಟಿಕ್ ಪ್ರಾಬ್ಲಮಿಂದ ನಮ್ಮ ಹತ್ರ ನಮ್ಮ ಸೆಂಟ್ರಿಗೆ ಬಂದಿದ್ದರು. ಸೊ ಸಿಕ್ಸ್ ಮಂತ್ಸ್ ಅವರು ಆಯಿತು ಯೂಸ್ ಮಾಡ್ತಾ ಇವಾಗ. ಸೊ ಅವ್ರು ಏನೇನು ರಿಸಲ್ಟ್ ಪಡೆದಿದ್ದಾರೆ ಈ ಮಷೀನಿಂದ, ಬ್ಲಡ್ ಸರ್ಕ್ಯುಲೇಟಿವ್ ಮಸಾಜರ್ ಯೂಸ್ ಮಾಡಿ ಅಂತ ಅವ್ರ ಬಾಯಿಂದ ಕೇಳ್ಕೊಳ್ಳೋಣ. ಎಸ್ ಶ್ರೀನಿವಾಸ್ ಸರ್, ಸೊ ಎಷ್ಟು ದಿವಸದಿಂದ ಯೂಸ್ ಮಾಡ್ತಾ ಇದ್ದೀರಾ ಸರ್?
ನಮಸ್ತೆ ಸರ್, ಈಗ ಒಂದು ಆರು ತಿಂಗಳಿಂದ ಯೂಸ್ ಮಾಡಕತ್ತೀನಿ
ಹಾಂ, ಸೊ ನಿಮ್ಗೆ ಏನು ತೊಂದರೆ ಇತ್ತು ಸರ್?
ಸರ್. ನಮ್ಮದು ಡಯಾಬಿಟಿಸ್.
ಡಯಾಬಿಟೀಸ್ ಇತ್ತು ಸರ್. ಎಷ್ಟಿತ್ತು ಡಯಾಬಿಟೀಸು?
ಆಳು ಹುಟ್ಟಿದ್ದು ಇನ್ನೂರ ಐವತ್ತು.
ಇನ್ನೂರ ಐವತ್ತಿತ್ತು.
ಹಾಂ, ಊಟ ಆಗಿಂದ ಮುನ್ನೂರ ಐವತ್ತಿತ್ತು.
ಓಕೆ ಸರ್.
ಊಟ ಹಾಕಿದ ಮುನ್ನೂರೈವತ್ತು.
ಹ್ಞೂ,
ಸೊ ನಿಮ್ಮ ಡಯಾಬಿಟಿಕ್ ಹೆಚ್ಚಿಗೆ ಇರೋದ್ರಿಂದ ನಿಮ್ಗೆ ಏನು ತೊಂದರೆ ಆಗ್ತಾಯಿತ್ತು?
ಈ ಪೇನು ಸರ್, ನೋಡೋ ಪೇನು, ಕೈ ಕಾಲು ಅರ್ಥ, ಈ ಥರ ಎಲ್ಲ ಪ್ರಾಬ್ಲಮ್ ಇತ್ತು.
ಏನು ಸರ್? ಹಾಂ ಸರ್. ಓಕೆ ಸರ್.
ಓಕೆ ಸರ್.
ನಮ್ಮ ಮಗಳು ಹೇಳಿದ್ಲು, ಹಿಂಗೆ ವಿಡಿಯೋ ಕಳಿಸ್ತಾರ ನೋಡಪ್ಪಾಜಿ,
ಹಾಂ ರೀ.
ಹಾಂ ಸರ್.
ಹಿಂಗೆ ಅನುಕೂಲ ಐತೆ ತಾಂಡ್ರ ಅಂತ. ಹಂಗಾಗಿ ನಾನು ಹುಬ್ಳಿಗೆ ಬಂದೆ.
Okay okay sir.
ಹಾಂ,
Okay sir, ಮತ್ತಿದ್ರಿಂದ ನೀವು ಏನೇನು ರಿಸಲ್ಟ್ ತೊಗೊಂಡಿದ್ದೀರಾ? ಡಯಾಬಿಟಿಕ್ಕಿಂದ ಡಯಾಬಿಟಿಕ್ಕಿಗೆ ನಿಮ್ಗೆ ಏನೇನು ರೀಡಿಂಗ್ ಬಂದಿದೆ?
ಇದು ನೋಡ್ರಿ, ತಿಂಗಳ ಟೆಸ್ಟ್ ಮಾಡಿಸಿದೆ.
ಹಾಂ ಸರ್.
ಫಸ್ಟಿನ ತಿಂಗಳು ಒಂದು ಮೂವತ್ತು ಕಡಿಮೆ ಆಯ್ತು. ಅಂದ್ರೆ ಆಳು ಹುಟ್ಟಿದ್ದು ಇನ್ನೂರೈವತ್ತು ಇತ್ತಲ್ರಿ, ಇನ್ನೂರ ಇಪ್ಪತ್ತಕ್ಕೆ ಬಂತು.
ಓಕೆ, ಎಮ್ ಟಿ ಎಮ್ ಟಿ ಸ್ಟಮಕಲ್ಲಿ ಇನ್ನೂರ ಇಪ್ಪತ್ತು
ಆಮೇಲೆ ಮುನ್ನೂರ ಇಪ್ಪತ್ತು ಟಿಫನ್ ಆಗಿಂದ ಬಂತು.
ಓಕೆ ಸರ್.
ಹಿಂಗೆ ತಿಂಗಳ ತಿಂಗಳ ಕಡಿಮೆ ಬಂದು ಈಗ ಆಳು ಹುಟ್ಟಿದ್ದು ನೂರ ನಲವತ್ತೈತೆ ರೀ, ಟಿಫನ್ ಆಗಿಂದ ನೂರ ಐವತ್ತೈತೆ.
ಹಾಂ ಸರ್. ಹಾಂ ಸರ್. Okay okay sir.
ಹಾಂ, ಈಗ ಡಾಕ್ಟ್ರ್ ಏನು ಹೇಳಿದ್ರು ಅಂದ್ರೆ ಇನ್ಸುಲಿನ್ ತಗೊಳ್ರಿ ಅಂತ ಹೇಳಿದ್ರು.
ಸೊ ಅದ್ರ ಜೊತೆಗೆ ಸರ್ ಮತ್ತೆ? ಹಾಂ ಸರ್.
ಇನ್ಸುಲಿನ್ ತೊಗೊಳ್ಳಿ ಅಂತಂದು ಹೇಳಿದ್ರು.
ಹಾಂ, ಇದು ಲಾಸ್ಟ್ ಸ್ಟೇಜ್ ಗುಳಿಗಳು ಇನ್ನು
ಓಕೆ ಸರ್. ಹ್ಞೂ ಹ್ಞೂ
ನೆಕ್ಸ್ಟ್ ಇನ್ಸುಲಿನ್ನೇ ಸ್ಟಾರ್ಟ್ ಮಾಡಬೇಕು ನೀವು ಡಯಾಬಿಟೀಸಿಂದ ಹೊರಗಡೆ ಬರಬೇಕು.
ಹಾಂ ಮಾಡ್ಬೇಕಂತ ಹೇಳಿದ್ರು. ನಾವು ಇನ್ಸುಲಿನ್ ಬೇಡ ಅಂತ ಅದಕ್ಕೆ
ಸೊ ಇನ್ಸುಲಿನ್ ಬೇಡ ಅಂತ ಯಾಕೆ ಡಿಸೈಡ್ ಮಾಡಿದ್ರಿ ಸರ್?
ಏ ಮತ್ತೆ ಮುಂದೆ ಏನೋ ಪ್ರಾಬ್ಲಮ್ ಆದೀತು ಏನಂತ.
ಎಸ್ ಸರ್.
ನೀವು ನೀವು ಕರೆಕ್ಟ್ ಡಿಸಿಷನ್ ತೊಗೊಂಡಿದ್ರ ಲೈಫಲ್ಲಿ.
ಹ್ಞೂ ಹ್ಞೂ ಸರ್,
ಯಾಕಂದರೆ ಇನ್ಸುಲಿನ್ ತೊಗೊತಾ ತೊಗೊತಾ ಹೋದ್ರಂದರೆ ನಿಮ್ಮಲ್ಲಿ ವೈ ವೈಟಲ್ ಆರ್ಗನ್ಸ್ ಅಂತ ಹೇಳ್ತೇವೆ ನಾವು, ಪ್ಯಾನ್ಕ್ರಿಯಾ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಅವೆಲ್ಲ ಫೇಲ್ ಆಗೋ ಚಾನ್ಸಸ್ ಇದ್ದಾವೆ.
ಹ್ಞೂ ಸರ್, ಹಾಂ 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 ಹಾಂ
ನಾವು ಲಾಂಗ್ ಟೈಮಲ್ಲಿ ನಾವು ಲಾಂಗ್ ಟರ್ಮಲ್ಲಿ ಇದನ್ನು ತೊಗೊಳಕ್ಕೆ ಹೋಗ್ಬಾರ್ದು ಇನ್ಸುಲಿನ್.
ಹಾಂ ಸರ್. ಹಾಂ,
ಸೊ ಮತ್ತೇನು ನಿಮ್ಗೆ ಲಾಭ ಪಡೆದಿದ್ದೀರಿ ಸರ್ ಇದರಿಂದ?
ಮತ್ತೆ ಅದು ಆಯ್ತಲ್ಲ ಸರ್.
ಸೊ ನೀವು ಬಂದಾಗ ನಮ್ಮ ಆಫೀಸ್ ನಾನು ನೋಡಿದ್ದೇನೆ, ಹೆಚ್ಚು ಕಮ್ಮಿ ಭಾಳ ತುಂಬ ತೂಕ ಹೆಚ್ಚಿಗೆ ಇತ್ತು ನಿಮ್ಮದು.
ಮತ್ತೆ ಹಾಂ, ಎಂಬತ್ತು ಎಂಬತ್ತೆಂಟು ಕೆ ಜಿ ಇದ್ದೆ ಸರ್.
ಎಂಬತ್ತೆಂಟು ಕೆ ಜಿ ಇದ್ರು ಸರ್.
ಹೌದು ಹೌದು, ಎಂಬತ್ತೆಂಟು.
ಓಕೆ ಸರ್, ಎಷ್ಟು ಕೆ ಜಿ ವೇಟ್ ಲಾಸ್ ಆಗಿದೆ ಸರ್?
ಈಗ ನನ್ನ ತಿಳಿದ ಮಟ್ಟಿಗೆ ಒಂದು ಹದಿನೈದು ಕೆ ಜಿ ಅಂತೂ ಹಾಳಾಗಿದ್ದೀನಿ.
Yes sir.
<laughs> ಯಾಕಂದ್ರೆ ನಮ್ದಾಗಲೇ ನಮ್ಮ ಮೈ ನಮಗೆ ಒಗ್ಗಿ.
ಇವೆಲ್ಲ ಹಳೆ ಶರ್ಟು ಟಿ ಶರ್ಟ್ಸು ಎಲ್ಲ ಬರ್ತದೆ ಇವಾಗ.
ಹಾಂ, ಹೌದು ಹೌದು ಹೌದು, ಅದೆಲ್ಲ ನಮ್ ನಮಗೆ ಗೊತ್ತಾಗ್ತದೆ.
ಹೌದು ಸರ್.
ಹೌದೇನು ಸರ್?
ಹಾಂ, ಇದು ನನ್ನ ಮಗನೂ ಯೂಸ್ ಮಾಡ್ತಾನೆ, ನಮ್ಮ ಹೆಣ್ಮಕ್ಳು ಯೂಸ್.
ಸೊ ಮನೆಯಲ್ಲಿ ಮತ್ತೆ ಯಾರು ಯೂಸ್ ಮಾಡ್ತಾ ಇದ್ದಾರೆ? ಸೊ ಅವ್ರಿಗೆ ಯಾವ ರೀತಿ ಹೆಲ್ಪ್ ಆಗಿದೆ ಸರ್?
ಅವರು ಕಾಲು ನೋವು, ಈಗ ರೊಟ್ಟಿ ಮಿಷನ್ ಐತೆ ಸರ್ ಮನ್ಯಾಗ, ಅದು ಕಾಲಿಲೆ ಫ್ರೆಶ್ ಮಾಡ್ಬೇಕು, ಹಂಗಾಗಿ ಪೇನ್ ಬರೋದು ಕಾಲು.
ಹಾಂ ಸರ್. ಓಕೆ.
ಅದು ಈಗ ಪೇನ್ ಬರ್ತಾ ಇಲ್ಲ.
ಪೇನ್ ಬರ್ತಾ ಇಲ್ಲ.
ಹಾಂ ಹಾಂ, ಮತ್ತು ನನ್ನ ಮಗಳು ಯೂಸ್ ಮಾಡ್ತಿದ್ದಾರೆ.
ಸೊ ಮಗಂದು ಈ ರಿಸಲ್ಟ್ ಆಯ್ತು. ಮತ್ತೆ ಯಾರು ಯೂಸ್ ಮಾಡ್ತಾ ಇದ್ದಾರೆ ಮನೆಯಲ್ಲಿ? ಹಾಂ ಸರ್.
ಅವರು ಮಂತ್ಲಿ ಮಂತ್ಲಿ ಇದು M C ಹಾಂ ಪ್ರಾಬ್ಲಮ್ ಇತ್ತು ಅದು.
P C O D problem ಇತ್ತು. ಓಕೆ, ಅದು ಇದರಿಂದ ಕ್ಲಿಯರ್ ಆಗಿದೆ.
ಹೌದು.
ಸೊ ಅವ್ರಿಗೆ ಏನಾದರೂ ನಾವು ಗುಳಿಗೆ ಔಷಧ ಕೊಟ್ಟಿದ್ದೇವೆ?
ಇಲ್ಲ ಇಲ್ಲ ಇಲ್ಲ.
ಜಸ್ಟ್ ಇದೊಂದು ಬ್ಲಡ್ ಸರ್ಕ್ಯುಲೇಟಿವ್ ಮಸಾಜ್ ಅಂದ್ರೆ ಏನು, ನಮ್ಮ ದೇಹದಲ್ಲಿರುವಂಥ ಸರ್ಕ್ಯುಲೇಷನ್ ನಾವು ಇಂಪ್ರೂವ್ಮೆಂಟ್ ಮಾಡಿದರೆ ಇವೆಲ್ಲ ಕಾಯಿಲೆಗಳಿಂದ ನೀವು ಹೊರಗಡೆ ಬರ್ತಾ ಇದ್ದೀರಿ.
ಹೌದು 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 ಹೌದು.
ಮತ್ತೆ ಯಾರು ಯೂಸ್ ಮಾಡ್ತಾ ಇದ್ದಾರೆ?
ಅಷ್ಟೇ ನಾಲ್ವರು ಸರ್ ನಮ್ಮ ಮನೇಲಿರೋದು.
ಸೊ ನಿಮ್ಮ ಮನೆಯವರು ನಿಮ್ಮ ಮನೆಯವ್ರಿಗೆ ಏನು ಲಾಭ ಆಗಿದೆ ಇದರಿಂದ?
ನಾವು ನಾಲ್ಕು ಅದೇ ರೀ ಸರ್, ಈಗ ಕಾಲು ಪೇನ್ ಇಲ್ಲ ಸರ್, ಆರಾಮದನಿ ಅಂತ ಹೇಳ್ತದಾರೆ.
ಹಾಂ ಸರ್, ಹೌದು ಸರ್. ಸೊ ಮತ್ತೊಂದೇನೋ ಹೇಳಿದ್ರಿ ನೀವು, ಸೊ ಕಣ್ಣಿನ ತೊಂದರೆ ಬಗ್ಗೆ ಹೇಳಿದ್ರಿ. ಸೊ ಅದರಿಂದ ಇದರಿಂದ ನಿಮ್ಮ ಕಣ್ಣಿಂದ ಏನೋ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಫೋನಲ್ಲಿ ಹೇಳಿದ್ರಿ ಒಂದ್ಸಲಿ.
ಅದು ಸರ್, ನಾನು ಈ ಬಲಗಡೆ ಕಣ್ಣು ಲೆನ್ಸ್ ಹಾಕ್ಸಿದ್ದೀನಿ.
ಹಾಂ ಸರ್. ಹಾಂ ಸರ್.
ಎಡಗಡೆದು ಈಗಲೇ ಬೇಡ, ಇನ್ನೂ ಒಂದು ಎರಡು ಮೂರು ವರ್ಷ ಹೋಗಲಿ, ಆಪ್ರೇಷನ್ ಮಾಡಿಸಿದ್ರ ಆತಂತ ಡಾಕ್ಟರ್ ಹೇಳಿದ್ರು.
ಹಾಂ ಸರ್.
ಆಯ್ತಂತ ಈ ಮಿಷನ್ ನಿಂತಾಗ್ಲಿದ್ದ ಕ್ಲಿಯರ್ ಕಾಣ್ತದೆ ಸರ್.
ಕ್ಲಿಯರ್ ಕಾಣ್ತಾ ಇದೆ ಸರ್, ಇಂಪ್ರೂವ್ಮೆಂಟ್ ಆಗಿದೆ.
ಹಾಂ, ಇಂಪ್ರೂವ್ಮೆಂಟ್.
ಸೊ ಎಷ್ಟು ಟೈಮೇ ನೀವು ಮಷೀನನ್ನು ಯೂಸ್ ಮಾಡ್ತಾ?
ನಾನು ಬೆಳಿಗ್ಗೆ ಒನ್ ಟೈಮ್ ಹದಿನೈದು ನಿಮಿಷ,
ಬೆಳಗ್ಗೆ ಒಂದು time. ಹಾಂ sir.
ಸಾಯಂಕಾಲ ಆರು ಗಂಟೆ ಐದೂವರೆ ಇಲ್ಲಿಂದ ಆರು ಗಂಟೆಗೆ ಹದಿನೈದು ನಿಮಿಷ.
Very good sir, very good sir.
ಹ್ಞೂ.
So ಇದರಿಂದ ನಿಮಗೆ ಎಷ್ಟು ಫ್ಯಾಮಿಲಿಯಲ್ಲಿ ಎಲ್ಲ ಹ್ಯಾಪಿ ಆಗಿದ್ದಾರೆ ಸರ್?
ಏ ಹ್ಯಾಪಿ ಅನ್ನೋದೇನು ಸರ್, ಭಾಳ ಖುಷಿ.
ಸೊ ಸೊ ಇದನ್ನು ನಾವು ನಿಮ್ಮ ರಿಸಲ್ಟನ್ನು ಬೇರೆದವ್ರಿಗೆ ಶೇರ್ ಮಾಡೋದ್ರಿಂದ ಬೇರೆದವ್ರದ್ದು ನಾವು ಹೆಲ್ತನ್ನು ನಾವು ಇಂಪ್ರೂವ್ಮೆಂಟ್ ಮಾಡ್ಬೋದು ಸರ್. ಹೌದು ಸರ್.
ಏ, ಹೌದು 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 ಸರ್, ಹೌದು, ಖಂಡಿತವಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ.
ಸೊ ಇದ್ರ ಬಗ್ಗೆ ನೀವು ಮಾಹಿತಿ ಕೊಟ್ಟಿದ್ದಕ್ಕೆ ಮತ್ತು ರಿಸಲ್ಟನ್ನು ಶೇರ್ ಮಾಡಿದ್ದಕ್ಕೆ ಭಾಳ ಧನ್ಯವಾದಗಳು sir. Thank you.
Thank you sir.